1 ರೂಪಾಯಿ 9 ಕಿಲೋಮೀಟ್ರಿಗೆ 52 ರೂಪಾಯಿ ಕೊಟ್ಟಿರೋ.
ಹಾಂ.
ಎದಕ್ಕೆ ಕರೆಕ್ಟಾಗಿ ಮಾತಾಡ್ಬೇಕು ಯಾವಾಗ್ಲೂ. ನಾವು ಡೆಲಿವರಿ ಕೆಲಸ ಮಾಡ್ತೀವಿ, ನೀವು ಆಟೋ ಡ್ರೈವರ್ಸ್ ಕೆಲಸ ಮಾಡ್ತೀರಾ.
ಹಾಂ.
ನೀವು ಯಾವ ಗಾಡಿ ಹೊಡೆದಿರೋದು, ಎಲ್ಲಿ ಹೊಡೆದಿರೋದು ತೋರಿಸಿ.
ನೀನು.
ಯಾಕಂತ ಯಾಕೆ ಬೈದಿರೋದು ಅಷ್ಟೇ ಹೇಳಿ.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.
ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿ SRJ Kannadiga. ಇವತ್ತು ಸ್ವಿಗ್ಗಿದಲ್ಲಿ ಯಾವ ಥರ ಲಾಗಿನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಫಸ್ಟ್ಗೆ ಸ್ವಿಗ್ಗಿ ಆ್ಯಪ್ ಓಪನ್ ಮಾಡ್ತ ಬನ್ನಿರಿ. ಯಾವಾಗಲೂ ಸ್ವಿಗ್ಗಿ ಆ್ಯಪ್ ಓಪನ್ ಆದ ತಕ್ಷಣ ಮೈ ಶಿಫ್ಟಲ್ಲಿ ಹೋಗ್ಬಿಟ್ಟು ಸ್ಲಾಟ್ ಬುಕ್ ಮಾಡ್ಕೋಬೇಕು. ನೀವು ಯಾವ್ದು ಮಾಡ್ಬೇಕಂದ್ರೆ 7ರಿಂದ 9:30, 9ರಿಂದ 12, 12ರಿಂದ 4 ಇರೋದು, ಮತ್ತು 4ರಿಂದ 11, ಸಾರಿ 4ರಿಂದ 7 ಗಂಟೆ, 7ರಿಂದ 11. ನಾನು ಇಷ್ಟೇ ಮಾಡೋದು. ಇವಾಗ ಸ್ಲಾಟ್ ಒಂದು ಬುಕ್ ಮಾಡ್ಕೋತಾ ಇದ್ದೀನಿ 7ರಿಂದ 9:30. ಇಲ್ಲಿ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಮಾರ್ಕ್ ಬರುತ್ತೆ, ಆದಮೇಲೆ ಬುಕ್ ಮಾಡಿ. ಓಕೆ, ಕನ್ಫರ್ಮೇಷನ್ ಆದಮೇಲೆ ನಮ್ಮದು ಲಾಗಿನ್ ಅಂತ ಬರುತ್ತೆ. ಆಫ್ಲೈನು ಆನ್ಲೈನು, ಇದು ಆನ್ಲೈನಿಗೆ ಹೋಗೋದು ಬನ್ನಿ. ಇವಾಗ ನನ್ನ ಝೋನಲ್ಲಿದ್ದರೆ ಮಾತ್ರ ಲಾಗಿನ್ ಆಗುತ್ತೆ. ಮತ್ತು ನಮ್ಮ ಝೋನ್ ನೋಡಿ ಎಷ್ಟು ದೊಡ್ಡದಿದೆ. ಸರಿ ಇಲ್ಲ, ಏನೋ ಆ್ಯಪೇ ಓಪನ್ ಆಗ್ತಾಯಿಲ್ಲ. ಏನಾಯಿತು ಈ ಆ್ಯಪಿಗಪ್ಪ? ನಮ್ಮ ಝೋನ್ ಆ್ಯಪ್ ಓಪನ್ ಆಗುತ್ತೆ ನೋಡಿ. ಇಷ್ಟು ದೊಡ್ಡ ಝೋನ್ ಇರೋದು ನಮ್ಮದು. ಈ ಕಡೆ ಸಂಜಯ್ ನಗರ, BL road ಬರುತ್ತೆ. ಮತ್ತು ಈ ಕಡೆ RT ನಗರ, ಗಂಗಾನಗರ, ಕಾವಬೆಲ್ಸಂದ್ರ, ಇದು ವಸಂತ ನಗರ, ಇಷ್ಟೆಲ್ಲ ದೊಡ್ಡ ಝೋನ್ ಬರೋದು ನಮ್ಮದು. ಇವಾಗ ಆರ್ಡ್ರ್ ಬಂದಮೇಲೆ ಯಾವ ಥರ ಪಿಕಪ್ ಮಾಡೋದಂತ ತೋರಿಸ್ಕೊಡ್ತೀನಿ ರೀ.
ಒಂದ್ ದಿವ್ಸಕ್ಕೆ 500 600 ಕೊಡ್ತಾರಲ್ಲಿ. ಮುಕ್ಕಳನ್ ರಾಡಿ ತೆಗಿತಾರ ರಾಡಿನ.
ಆರ್ಡ್ರ್ ಬಿದ್ದಮೇಲೆ ಈ ಥರ ಸೌಂಡ್ ಬರುತ್ತೆ. ಕನ್ಫರ್ಮ್ ಅಂತ ಅಕ್ಸೆಪ್ಟ್ the order ಮಾಡಬೇಕು. ಇವಾಗ ಲೊಕೇಶನ್ ಹಾಕೊಂಡು ಹೋಗಬೇಕು. ಅಂದರೆ ಲೊಕೇಶನ್ ಗೊತ್ತಿದ್ರೆ ಲೊಕೇಶನ್ ಹಾಕೊಂಡು ಹೋಗಿ, ಲೊಕೇಶನ್ ಗೊತ್ತಿಲ್ಲ ಅಂದರೆ ಲೊಕೇಶನ್ ಹಾಕೊಂಡು ಹೋಗಿ ಅಷ್ಟೇ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಗೊತ್ತಿದ್ದವ್ರು ಹೋಗ್ತಾರೆ ಹಾಗೆ, ನಮಗೆ ಗೊತ್ತಿದೆ, ನಾನು ಹಂಗೆ ಹೋಗ್ತೀನಿ. ಇವಾಗ ಲೊಕೇಶನ್ ಹೆಂಗೆ ತೋರಿಸಿದ್ರೆ ಹಂಗೆ ಹೋಗಿಬಿಡಿ. ಇವಾಗ ಪಿಕಪ್ ಹೋದ್ಮೇಲೆ ಪಿಕಪ್ ಹತ್ರ ಏನು ಮಾಡ್ಬೇಕಂತ ತೋರಿಸ್ತೀನಿ ಬನ್ನಿ. ಯಾಕಂತ ಯಾಕೆ ಬೈದಿರೋದು ಅಷ್ಟೇ ಹೇಳಿ.
ಹಾಂ, ಹೊಡ್ಕೋ ಫೋಟೋ.
ಫೋಟೋ ಹೊಡ್ಕೊಳ್ಳಿಲ್ಲ, ಎದಕ್ಕೆ ಬೈತಾ ಇರೋದು ಕರೆಕ್ಟಾಗಿ ಹೇಳಿ ಅಣ್ಣ.
ಗಾಡಿ. ಹಾಂ.
ನಾವು ಕೆಲಸ ಮಾಡ್ತೀವಿ, ನೀವು ಕೆಲಸ ಮಾಡ್ತೀರಾ.
ಹೌದಾ? ಹಿಂದೆ ಏನು ಕೊಡ್ದೆ ಗಾಡಿಗೆ?
ರೆಸ್ಪೆಕ್ಟ್ ಕೊಡಿ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಿ ಮಾತಾಡಿ, ಓಕೆನಾ?
ಹಿಂದೆ ಏನು ಕೊಡ್ದೆ ಗಾಡಿಗೆ? ಹಾಂ.
ರೆಸ್ಪೆಕ್ಟ್ ಕೊಟ್ಟು ಬೇಡ ಮಾತಾಡಿ. ನೀವು ಬೈಯೋದಲ್ಲ ಆ ಥರ ನಮ್ಮನೆಗೆ ಅಂತ ಯಾರಿಗೇನೋ.
ಮತ್ತೆ ಇನ್ನೇನು ಮಾಡ್ತಾನೆ ನಿನಗೆ?
ಹಾಂ, ಹೇಳೋ ರೀತಿಯಲ್ಲಿ ಹೇಳಬೇಕು.
ಅವ್ನು ಬಂದು ಹೊಡಿತೀಯ, ಮುಂದೆ ಮುಂಚೆ ನಿಧಾನ ಓಡಿಸು.
ಹೇಳೋ ರೀತಿಯಾಗಿ ನಾನು ಸ್ಪೀಡ್ ಇದ್ದೀನಲ್ಲ ಈ ರೋಡಲ್ಲಿ, ಸ್ಪೀಡಾಗಿದ್ದೀನ ನಾನು?
ಯಾಕೆ ಇದು ಮಾಡ್ತೀಯ? ಸಾಯ್ತೀಯ ರೋಡಲ್ಲಿ. ಮತ್ತೆ ನನಗೆ ಗಾಡಿಗೆ ಏನು ಕೊಡ್ದೆ ನೀನು?
ಸ್ಪೀಡಾಗಿದ್ದೀನಾ? ಎಷ್ಟು ಗಾಡಿ ಸ್ಪೀಡಲ್ಲಿ ಇರೋದು ನಾನು?
ಗಾಡಿಗೆ ಏನು ಕೊಡ್ದೆ ನೀನು?
ಯಾವ ಗಾಡಿ ಹೊಡೆದಿರೋದು, ಎಲ್ಲಿ ಹೊಡೆದಿರೋದು ತೋರಿಸಿ, ತೋರಿಸಿ ಬನ್ನಿ, ತೋರಿಸಿ, ತೋರಿಸಿ ಬನ್ನಿ, ತೋರಿಸಿ.
ಹಿಂದೆ ಹೊಡೆದಿದ್ದಕ್ಕೆ ಹೇಳ್ತಾ ಇರೋದು ನಾನು. ಏನು ವೀಡಿಯೋ ಮಾಡಿಬಿಟ್ಟು,
ಕರೆಕ್ಟಾಗಿ ಮಾತಾಡಿ, ರೆಸ್ಪೆಕ್ಟ್ ಕೊಟ್ಟು. ನಮ್ಮ ಮನೆಗೆ ಅಂತ ಯಾವನು ಬೈತಾ ಇರೋದು ನೀನು? ನನಗೂ ಬರುತ್ತೆ.
ಹಂಗೆ ವೀಡಿಯೋ ಮಾಡಿಬಿಟ್ಟು. ಹಾಂ.
ಎದಕ್ಕೆ ಕರೆಕ್ಟಾಗಿ ಮಾತಾಡ್ಬೇಕು ಯಾವಾಗ್ಲೂ. ನಾವು ಡೆಲಿವರಿ ಕೆಲಸ ಮಾಡ್ತೀವಿ, ನೀವು ಆಟೋ ಡ್ರೈವರ್ಸ್ ಕೆಲಸ ಮಾಡ್ತೀರಾ, ನೀವು ದುಡಿತೀರ ಕಷ್ಟಪಟ್ಟು.
ಹಾಂ.
ಕರೆಕ್ಟಾಗಿ ಮಾತಾಡಬೇಕು, ಗಾಂಚಲೆಲ್ಲ ಮಾತಾಡಬಾರ್ದು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸುಮ್ಮನೆ ಇದ್ಬಿಡೋದಾ? ಮಾತಾಡಿ ಇವಾಗ ನೋಡೋಣ.
ಹಾಂ.
ನೋಡಿ ಇವ್ರದೇ ನೋಡಿ ಗಾಡಿ ನಂಬರು, ಸುಮ್ಮನೆ ಟಚ್ ಮಾಡಿಲ್ಲ ಏನಿಲ್ಲ, ನಮ್ಮ ಮನೆಗೆ ಅಂತ ಬೈತಾರೆ. ಕರೆಕ್ಟಾಗಿ ಮಾತಾಡ್ರಿ. ಯಜಮಾನ್ರಿಗೆ ಹೋಗಿ ಹೋಗ್ತಾರೆ ನೋಡಿ ತಪ್ಪು ಮಾಡ್ಕೊಂಡು ಅಂತ ನನ್ನ ಮಕ್ಕಳು ಆಟೋ ಡ್ರೈವರ್ಸು, ತಿಕ್ಕಾಳಿ ಗಾಂಚಲಿ ನನ್ನ ಮಕ್ಕಳು.
ಇಂಥವ್ರು ನನ್ನ ಮಕ್ಳು ಇರ್ತಾರೆ ನೋಡಿ, ರೆಸ್ಪೆಕ್ಟ್ ಕೊಡೋಕೆ ಬಿಡಿ. ಯಾವ ನನ್ನ ಮಕ್ಳಿಗೂ ರೆಸ್ಪೆಕ್ಟ್ ಕೊಟ್ಟರೆ ರೆಸ್ಪೆಕ್ಟ್ ಕೊಡಿಲ್ಲ, ತಿಕ್ಕಾಗಂತಿಲ್ಲಿಂದ ಮಾತಾಡಿ ಅಷ್ಟೇ. ಆಟೋ ಡ್ರೈವರ್ಸ್ ಬೈತಲ್ಲ ನಾನು, ಇಂಥ ನನ್ನ ಮಕ್ಕಳು ಒಬ್ಬೊಬ್ರು ಇರ್ತಾರೆ, ಅದಕ್ಕೆ ಬೈತಾರೆ. ನಾನು ಎಲ್ಲ ಡ್ರೈವರ್ಸ್ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ನಮ್ಮಲ್ಲಿ ನಮ್ಮ ಫ್ರೆಂಡ್ಸ್ ಇದ್ದಾರೆ ಆಟೋ ಡ್ರೈವರ್ಸು. ಇಂಥ ನನ್ನ ಮಕ್ಕಳು ಮಾಡೋ ಒಂದು ತಪ್ಪಿಗೆ ಎಲ್ಲ ಡ್ರೈವರ್ಸ್ಗೂ ಕೆಟ್ಟ ಹೆಸರು ಬರ್ತಾ ಇದೆ. ಆದಷ್ಟು ನೀವು ಬೈದಾರೆ ಏನಾದ್ರು ಮಾಡ್ಕೊಂಡ್ರೆ ಹುಷಾರಾಗಿರುತ್ತೆ ಬನ್ನಿ ಅಷ್ಟೇ. ಇವಾಗ ನೋಡಿ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಅವ್ನ ತಿಕ್ಕ ಮುಚ್ಕೊಂಡು ಹೋದ ಅವನು. ಎಲ್ಲ ಆಟೋ ಡ್ರೈವರ್ಸ್ ಕೆಟ್ಟ ಹೆಸರು ಬರ್ತಾ ಇರೋದು ಇಂಥ ನನ್ನ ಮಕ್ಕಳಿಂದನೇ ಬರ್ತಾ ಇರೋದು. ಎಲ್ಲರೂ ನಿಯತ್ತಿಂದ ದುಡಿಯೋರ್ಗೂ ಕೆಟ್ಟ ಹೆಸರು ಬರ್ತಾ ಇರೋದು ಇಂಥ ನನ್ನ ಮಕ್ಕಳಿಂದಾನೇ ನೋಡಿ. ಇವಾಗ ಬ್ರಾಹ್ಮಣ್ ಸೆಟ್ಟಿ ಇಲ್ಲಿ ಹತ್ರ ಲೊಕೇಶನ್ ಹತ್ರ ಬಂದಿದ್ದೀನಿ. ಈ ಥರ ರೀಚ್ಡ್ ಬಂದ ಮೇಲೆ ನಾವು ರೀಚ್ಡ್ ಲೊಕೇಶನ್ ಪಿಕಪ್ ಲೊಕೇಶನ್ ಕೊಡಬೇಕು. ಇವಾಗ ಐಟಮು ಇನ್ನೂ ರೆಡಿ ಇಲ್ಲ ಅಂತ ತೋರಿಸ್ತೈತೆ. ರೆಡಿ ಬಂದ ತಕ್ಷಣ ರೆಡಿ ಅಂತ ಬರುತ್ತೆ. ಎರಡು ಐಟಮ್ ಇದೆ. ಯಾವಾಗಲೂ ಈ ಆರ್ಡರ್ ಐಡಿ ಹೇಳೋದು ಬನ್ನಿ, 4673 ಹೇಳಿದ್ರೆ ಮಾತ್ರ ಆರ್ಡರ್ ಐಡಿ ಕೊಡ್ತಾರೆ. ನೋಡೋಣ ಬನ್ನಿರಿ, ಇವಾಗ ಇನ್ನೂ ರೆಡಿ ಇಲ್ಲ, ನೋಡಿಬಿಟ್ಟು ಪಿಕಪ್ ಮಾಡ್ಕೊಳ್ಳೋಣ. ಅಣ್ಣ, 4673, 4673. ಬಟರ್ ಮಸಾಲ ದೋಸೆ ಒಂದಿದೆ, ಗೀ ಪುಡಿ ಮಸಾಲ ದೋಸೆ ರೆಡಿ ಇದೆ. ಇನ್ನೂ ರೆಡಿ ಪ್ಯಾಕಿಂಗ್ ಮಾಡ್ತಾವ್ರೆ, ನೋಡೋಣ ರೀ. ಪ್ಯಾಕ್ ಮಾಡಿದ್ಮೇಲೆ ಸಿಗ್ತೀನಿ. ಈ ಥರ ಪಿಕಪ್ ಬರುತ್ತೆ ನೋಡಿ, ಪಿಕಪ್ ಬಂತು. ಕೊಡಿ ಅಣ್ಣ. ಇಲ್ಲಿ ಕೊಟ್ಟಿಲ್ಲ, ಈ ಥರ ನಂಬರ್ ಬರ್ದವ್ರು ನೋಡಿ. OTP ಬಂದ್ಬಿಟ್ಟು 1534 ಇಲ್ಲಿರುತ್ತೆ ನೋಡಿ. OTP verified order ಅಂತ ಇರುತ್ತಲ್ಲ, 1534 OTP ಹಾಕಿ. OTP ಹಾಕಿದ ತಕ್ಷಣ ಪಿಕಪ್ ಮಾಡ್ಕೊಳ್ಳಿ. ಇವಾಗ ಬಂದ್ಬಿಟ್ಟು ಅಂದರೆ ಡ್ರಾಪ್ ಮಾಡೋಕೆ ಹೋಗ್ಬೇಕಲ್ಲ, ಇವಾಗ ಡ್ರಾಪ್ ಲೊಕೇಶನ್ ಹಾಕೊಳ್ಳಿ. ಇವಾಗ ಕಸ್ಟಮರ್ ಲೊಕೇಶನ್ ಹತ್ರ ಬಂದಿದ್ದೀನಿ. ರೀಚ್ಡ್ ಕೊಟ್ಬಿಟ್ಟು ಆಮೇಲೆ ಕಸ್ಟಮರ್ಗೆ ಆರ್ಡ್ರ್ ಕೊಟ್ಟಿದ್ದೀನಿ. ಮನೆ ನಂಬರ್ ಈ ಥರ ಹಾಕಿರ್ತಾರೆ, ಎಲ್ಲರೂ ಫ್ಲೋರ್ ಅದು ಹಾಕಿರ್ತಾರೆ, ಅಲ್ಲಿ ಫ್ಲೋರ್ ಅದು ಕೊಡ್ತು ಬನ್ನಿ. ಆಮೇಲೆ ರೀಚ್ಡ್ ಆದಮೇಲೆ ಕಸ್ಟಮರ್ ಡೆಲಿವರಿ ಕೊಟ್ಟಿದ್ದಾದಮೇಲೆ ಅವ್ರ ಕೈಲಿ ಹ್ಯಾಂಡ್ ಓವರ್ ಆದಮೇಲೆ ಅವ್ರ ಹೆಸರುಗಳು ಕೇಳ್ಕೊಂಡು ಕೊಟ್ಬಿಟ್ಟು ಡೆಲಿವರಿ ಕಂಪ್ಲೀಟ್ ಕೊಟ್ಟು ಬನ್ನಿ. ಆಮೇಲೆ ಡೆಲಿವರಿ ಕಂಪ್ಲೀಟ್ ಕೊಟ್ಟಿದ ತಕ್ಷಣ ಅಂದರೆ ಎಷ್ಟು ರೂಪಾಯಿ ಕೊಟ್ಟಿದ್ದೀನಿ ಅಂತ ಚೆಕ್ ಮಾಡ್ಕೊಳ್ಳಿದ್ರೆ ಮಾಡ್ಕೊಳ್ಳಿ. 31 ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಝೋನಲ್ಲಿ ಇದ್ದೀನಿ. ಇವಾಗ ಔಟ್ ಆಫ್ ಝೋನಲ್ಲಿದ್ದರೆ ದಯವಿಟ್ಟು ನಮ್ಮ ನಮ್ಮ ಝೋನಲ್ಲಿ ನೀವು ಬರುತ್ತೆ ಬನ್ನಿ ಆದಷ್ಟು ಬೇಗ. ಯಾಕಂದ್ರೆ ಔಟ್ ಆಫ್ ಝೋನಲ್ಲಿ ಒಂದೊಂದು ಸಲ ಆರ್ಡ್ರು ಕೊಡಲ್ಲ, ಏನೂ ಕೊಡಲ್ಲ. ಅದಕ್ಕೆ ಹೇಳ್ತಾ ಇರೋದು, ಔಟ್ ಆಫ್ ಝೋನಲ್ಲಿದ್ದರೆ ನಮ್ಮ ಝೋನಿಗೆ ಬಂದುಬಿಟ್ಟು ನಮ್ಮ ಝೋನಲ್ಲಿ ವೇಟ್ ಮಾಡಿ ಆರ್ಡ್ರ್ ಕೊಡ್ತಾನೆ, ಓಕೆನಾ? ಇರಿ, ಇವಾಗ ನೆಕ್ಸ್ಟ್ ಆರ್ಡ್ರು ಎಲ್ಲಿ ಕೊಡ್ತಾನಂತ ವೇಟ್ ಮಾಡೋಣ. ಇವಾಗ ಮತ್ತೆ ಬ್ರಾಹ್ಮಣ್ ಸಟ್ಟೆ ಇಡ್ಲಿ ಒಂದು ಆರ್ಡ್ರ್ ಬಿದ್ದಿರೋದು 0310 ಬಂದುಬಿಟ್ಟು ಆರ್ಡ್ರ್ ಐಡಿ. ಇವಾಗ ಇದರಲ್ಲಿ OTP ಬರೆದವ್ರೆ. OTP ಒಂದೊಂದು ಆರ್ಡ್ರಿಗೆ ಇರಲ್ಲ ಅಂದರೆ OTPನೂ ನೋಡಿ ಈ ಥರ ವೆರಿಫೈಡ್ ಇರುತ್ತಲ್ಲ, ನೀಡ್ ಹೆಲ್ಪ್ ಅಂತ ಇರುತ್ತೆ. ನೆಕ್ಸ್ಟ್ ಅಂತಂದರೆ ಕ್ಯಾಮ್ರಾ ಒತ್ತುತ್ತಲ್ಲ, ಕ್ಯಾಮ್ರಾ ತಕ್ಷಣ ಫೋಟೋ ಹೊಡೆದ್ಬಿಟ್ಟು ಪಿಕಪ್ ಕಂಪ್ಲೀಟ್ ಮಾಡ್ಕೊಳ್ಳಿ. ಇವಾಗ ಇದೆಲ್ಲಿ ಕಲ್ಯಾಣ ನಗರ ಕೊಟ್ಟಿರೋದು ಆರ್ಡ್ರನ್ನ. ಇವಾಗ ಮ್ಯಾಪ್ ಹಾಕೊಂಡು ಹೋಗ್ಬಿಟ್ಟು ಡೆಲಿವರಿ ಮಾಡೋಣ. ಇವಾಗ ಎರಡನೇ ಆರ್ಡ್ರ್ ಡ್ರಾಪ್ ಆಯಿತು. 8 ಗಂಟೆಗಿದೆ ಟೈಮು. ಇದಕ್ಕೆ ಎಷ್ಟು ರೂಪಾಯಿ ಕೊಟ್ಟಿದ್ದಪ್ಪ ಅಂದರೆ ಇರಿ ತೋರಿಸೇ ಬಿಡ್ತೀನಿ. 52 ರೂಪಾಯಿ ಕೊಟ್ಟಿರೋದು. ರಿಟರ್ನ್ ಅಮೌಂಟ್ ಅದು ಏನು ಕೊಟ್ಟಿಲ್ಲ. ನೋಡೋಣ. ಇವಾಗ ಇಲ್ಲಿಂದ ನಮ್ಮ ಝೋನಿಗೆ ಹೋಗ್ಬೇಕು. ನಾನು ಇರೋದು ಬಾಣಸೋಡಿ. ಇಲ್ಲಿಂದ ಇವಾಗ ಆರ್ಡ್ರ್ ಕೊಟ್ಟರೆ ಕೊಡ್ತಾನೆ, ಇಲ್ಲಾಂದರೆ ಸುಮ್ಮನೆ ಖಾಲಿ ಕೈಯಿಂದ ಹೋಗ್ತಾ ಇರ್ತೀನಿ ಅಷ್ಟೇ. ಯಾಕಂದರೆ ಆರ್ಡ್ರ್ ಕೊಟ್ಟರೆ ಕೊಡ್ಬೋದು, ಆಲ್ಮೋಸ್ಟ್ ಹೇಳೋಕ್ಕಾಗಲ್ಲ. ಇದೇನು 2 ಟೈಪ್ಸ್ ಇನ್ಸಿಟಿವ್ ಇರಿ ನೋಡೋಣ.
ಇದು ಬೇರೆ ಇದು ಬಿಡಿ, ಇರಿ ಆಮೇಲೆ ಸಿಗ್ತೀನಿ ಆರ್ಡರ್ ಬಿದ್ದ ಮೇಲೆ. ನೋಡಿ, ಝೋನ್ಗೆ ಹೋಗ್ಬೇಕಾದ್ರೆ 52 ರೂಪಾಯಿ ಆರ್ಡರ್ ಕೊಟ್ಟಿದ್ದಾರೆ. ರಿಟರ್ನ್ 11 ರೂಪಾಯಿ. 9 ಕಿಲೋಮೀಟ್ರಿಗೆ 52 ರೂಪಾಯಿ ಕೊಟ್ಟಿರೋದು. ಏನಿದು? ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ ಬನ್ನಿ. ಪಿಕಪ್ ಬಂದ್ಬಿಟ್ಟು 2.5, ಹಾಗಾದ್ರೆ 7 ಕಿಲೋಮೀಟ್ರ್ ಇನ್ನೂ ನಾನು ಹೋಗ್ಬೇಕಾಗಿರೋದು ಡ್ರಾಪ್ ಲೊಕೇಶನ್ಗೆ. ಎಲ್ಲಿ ಕೊಟ್ಟಿರೋದಂದರೆ ಡ್ರಾಪ್ ಲೊಕೇಶನು ಇದು MG road ಹತ್ರ ಕೊಟ್ಟಿದ್ದಾರೆ. ಸಾರಿ, ಕಬ್ಬನ್ ಪಾರ್ಕು, ಕಬ್ಬನ್ ಪಾರ್ಕ್ ಆದಮೇಲೆ ಬ್ರಿಗೇಡ್ ರೋಡ್ ಹತ್ರ ಡ್ರಾಪ್ ಇರೋದು. ಬನ್ನಿ, ಇದು ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಕ್ಕೆ ಹೋಗೋಣ. ಇವಾಗ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಬಂದ್ಬಿಟ್ಟು 8:51 ಆಗಿದೆ. ಇವಾಗ ಈ ಆರ್ಡ್ರ್ ಕೊಟ್ಟಿರೋದು ಬರೀ ಎಷ್ಟು ಗೊತ್ತಾ? 52 ರೂಪಾಯಿ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, 52 ರೂಪಾಯಿ, 11 ರೂಪಾಯಿ ರಿಟರ್ನ್ ಅಮೌಂಟ್ ಕೊಟ್ಟಿದ್ದಾನೆ. ಆ ಫುಲ್ ಅಮೌಂಟ್ ಕೊಡೋಕೆ ಏನಾಗುತ್ತೆ ಅಂದರೆ, ಮೂರು ಆರ್ಡ್ರ್ 5-5 ಕಿಲೋಮೀಟ್ರದ್ದು ಒಂದು ಆರ್ಡ್ರ್ ಅರ್ಧ ಅರ್ಧ ಕೌಂಟಾಗಿರೋದು ಅದು ಆ್ಯಡ್ ಆಗಿದೆ. ಟೋಟಲ್ ಬಂದ್ಬಿಟ್ಟು 4 ಆರ್ಡ್ರ್ ಆಗಿರೋದು. ಇಲ್ಲಿ ಬರೋ 3 ಆರ್ಡ್ರ್ ತೋರಿಸ್ತಾ ಇದೆ. ನೋಡೋಣ, ಇವಾಗ ಬ್ರಿಗೇಡ್ ರೋಡಲ್ಲಿ ಇದ್ದೀನಿ. ಇಲ್ಲಿಂದ ಯಾವುದಾದ್ರೂ ಆರ್ಡ್ರ್ ಕೊಟ್ಟರೆ ತೊಗೊಂಡು ಹೋಗ್ತಾನೆ, ಎಲ್ಲರೂ ಖಾಲಿ ಕೈಯಿಂದ ಮತ್ತೆ ಹೋಗ್ಬೇಕಾಗುತ್ತೆ ಅಷ್ಟೇ. ಇವಾಗ ಇಲ್ಲಿಂದ ಒಂದು ಆರ್ಡ್ರ್ ಕೊಟ್ಟಿರೋದು ಚಾಯ್ ಪಾಯಿಂಟಿಂದ ವಸಂತ್ ನಗರ ಕೊಟ್ಟಿರೋದು. ಇದು ಕನ್ಫರ್ಮ್ ಮಾಡ್ಕೊಂಡು ಹೋಗೋಣ ಬನ್ನಿ. ಇದೊಂದು ಆರ್ಡ್ರ್ ಬಿದ್ದಿರೋದು ತೊಗೊಂಡು ಬಿಟ್ಟು ಹೋಗ್ಬಿಟ್ಟು ಡ್ರಾಪ್ ಮಾಡೋಣ. ಇವಾಗ ಫುಡ್ ಪಿಕಪ್ ಮಾಡ್ಕೊಂಡಿದ್ದೀನಿ. ಫುಡ್ ಪಿಕಪ್ ಮಾಡಿಕೊಂಡು ಡ್ರಾಪ್ ಬಂದ್ಬಿಟ್ಟು ವಸಂತ ನಗರ ಚರ್ಚ್ ಇದರಿಂದ ಬಿದ್ದಿರೋದು ಆರ್ಡ್ರು. ಯಾವುದಿದು ಚರ್ಚ್ ಸ್ಟ್ರೀಟ ಯಾವುದೋ ಒಂದು ಐತೆ, ನನಗೂ ಗೊತ್ತಿಲ್ಲ. ಇವಾಗ ಇದು ಡ್ರಾಪು ವಸಂತ ನಗರಕ್ಕೆ ಫುಡ್ ಪಿಕಪ್ ಆಗಿದೆ. ವಸಂತ ನಗರ ಹತ್ರ ಡ್ರಾಪ್ ಇರೋದು. ಬನ್ನಿ, ಡ್ರಾಪ್ ಮಾಡಿಬಿಟ್ಟು ಸಿಗ್ತೀನಿ. ಇವಾಗ ಜಸ್ಟ್ ಡ್ಯೂಟಿ ಆಫ್ ಮಾಡಿದ್ದೀನಿ. ನಮಸ್ಕಾರ ಅಣ್ಣ.
ನೋಡ್ಕೊಂಡು ಹೋಗ್ತಾ ಇರೋದಾ?
ಆಫ್ ಮಾಡಿದ್ದೀನಿ ಇವಾಗ. ಸುಮ್ಮನೆ ಅದೇ ಅಂದರೆ ಹೊಸಬ್ರೊಬ್ರು ಕೇಳ್ತಿರ್ತಾರಲ್ಲ, ಅಂದರೆ ಯಾವ ಥರ ಲಾಗಿನ್ ಇದನ್ನು ಪಿಕಪ್ ಮಾಡೋದು ಹೆಂಗಂತ. ನಾನು ಡೈಲಿ ನಾರ್ಮಲ್ ಹೆಂಗೆ ಬರುತ್ತೆ ಹೆಂಗೆ ಮಾಡ್ತೀನಿ, ಪಿಕಪ್ ಯಾವ ಥರ ಮಾಡ್ಬೇಕಂತ ಹೇಳ್ತಾ ಇದ್ದೆ ಅಷ್ಟೇ. ಸರಿ, ಬರೋಣ. ಹ್ಞೂ ಸರಿ ಅಣ್ಣ. ಅದೇ ಇವಾಗ ನೋಡೋಣ. ಈ ಆವಾಗಲೇ ಒಂದು ಗಲಾಟೆ ಆಗಿತ್ತು ಅಂತ ಹೇಳಿದ್ನಲ್ಲ ಆಟೋದವ್ರದ್ದು, ಅವ್ರದ್ದು ಫೋಟೋನ ಬ್ಲರ್ ಮಾಡ್ತಾ ಇದ್ದೀನಿ ನಾನು, ಸಾರಿ ವೀಡಿಯೋನ ಬ್ಲರ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಮಾತಾಡಿರೋ ಮಾತು ಸರಿ ಇರಲಿಲ್ಲ. ಆಮೇಲೆ ಅವ್ರಿಗೂ ಫ್ಯಾಮಿಲಿ ಅಂತ ಇರುತ್ತೆ, ಈ ಥರ ಮಾತಾಡಿರ್ತಾರಂತ. ಅದಕ್ಕೆ ಅಲ್ಲಿ ಕ್ಯಾಮ್ರಾ ಆನ್ ಆಗಿದ ತಕ್ಷಣ ಅವರು ಆಫ್ ಅಂದರೆ ಆಫ್ ಆನ್ ಮಾಡಂತ ಹೇಳಿಲ್ಲ. ಸುಮ್ಮನೆ ಜಾಸ್ತಿ ಏನು ಮಾತಾಡಿಲ್ಲ. ಅವ್ರೇನೋ ಮಾತಾಡಿದ್ದು ಬೇರೆನೇ, ಆದರೆ ಅಲ್ಲಿ ನನಗೆ ಆಟೋ ಗುದ್ದಿದ್ದೀನಿ ಅಂತ ಹೇಳಿದ್ದಾರೆ ಅವರು. ಆಟೋ ಗುದ್ದೆ ಎಲ್ಲ ಏನಿಲ್ಲ, ಸುಮ್ಮನೆ ಏನಾದ್ರು ಅದನ್ನ ಕಿರಿಕ್ ಮಾಡ್ಬೇಕು ಒಟ್ಟಿನಲ್ಲಿ. ಇಂಥ ನನ್ನ ಮಕ್ಳು ಇರ್ತಾರೆ, ಹುಷಾರಾಗಿರುತ್ತೆ ಬನ್ನಿ. ನಾನೇನೋ ಫಸ್ಟಿಗೆ ಬೈಲಿಲ್ಲ, ಅವ್ರು ಹೋದ್ಮೇಲೆ ನಾನು ಬೈದಿದ್ದೀನಿ, ಒಪ್ಕೋತೀನಿ ನಾನು ಬೈದಿದ್ದೀನಿ ಅಂತ. ಆದರೆ ಕರೆಕ್ಟಾಗಿರ್ಬೇಕು, ಯಾರಿಗಾದ್ರೂ ರೆಸ್ಪೆಕ್ಟ್ ಕೊಡಿ ಅಂತ. ಡ್ರೈವರ್ಸ್ಗೂ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಎಲ್ಲ ಬಿಟ್ಟು ಕಾರ್ ಡ್ರೈವರ್ಸ್ಗಾಗಲಿ ಎಲ್ಲರಿಗೂ ಆಟೋ ಡ್ರೈವರ್ಸ್ಗೂ ರೆಸ್ಪೆಕ್ಟ್ ಕೊಡ್ತೀವಿ. ನಮಗೂ ಗೊತ್ತು ಆಟೋ ಡ್ರೈವರ್ಸು ಪರಿಚಯ ಇದ್ದಾರೆ, ಮತ್ತು ಏನೋ ಕಾರ್ ಡ್ರೈವರ್ಸು ನಮಗೆ ಪರಿಚಯ ಇದ್ದಾರೆ. ಆದಷ್ಟು ಮಾತಲ್ಲಿ ಮಾತು ಕರೆಕ್ಟಾಗಿ ಮಾತಾಡ್ತಾ ಬನ್ನಿ ಯಾರಾದ್ರೂ ಸರಿ. ನಾವು ಡೆಲಿವರಿ ಬಾಯ್ದನ್ನು ನಾವು ಆಚೆಗಳನ್ನೆಲ್ಲ ನಾವು ಮಾತಾಡ್ತೀವಿ, ಆದರೆ ಕರೆಕ್ಟಾಗಿ ಮಾತಾಡಬೇಕು ಮಾತಲ್ಲಿ. ಸುಮ್ಮನೆ ಅದು ಇದು ನಮ್ಮ ಮನೆಗೆ ಏನು ಅವ್ರ ಮನೆಗೇನು ಯಾರು ಊಟ ಹಾಕಿ ಕೊಡಲ್ಲ ನಮಗೆ. ಅದಕ್ಕೆ ಕರೆಕ್ಟಾಗಿ ಮಾತಾಡ್ತಾ ಬನ್ನಿ. ಎಲ್ಲ ಡ್ರೈವರ್ಸ್ ಎಲ್ಲ ಹೊರಗಡೆ ಜನ ಆಗಲಿ ಪಬ್ಲಿಕ್ ಆಗಲಿ ಕರೆಕ್ಟಾಗಿ ಮಾತಾಡಿ, ಕರೆಕ್ಟಾಗಿ ಕ್ವಶನ್ ಕೊಡಿ, ಕರೆಕ್ಟಾಗಿ ಆನ್ಸರ್ ಮಾಡ್ತೀವಿ ನಾವು. ತಪ್ಪಿದ್ರೆ ತಪ್ಪಂತ ಹೇಳ್ಬೇಕು, ಅದನ್ನ ಬಿಟ್ಟು ಸುಮ್ಮನೆ ಸುಮ್ಮನೆ ಕಿರಿಕ್ ಮಾಡೋಕೆ ಹೋಗ್ಬೇಡಿ. ಇವಾಗ ನೋಡಿ, ಅರ್ನಿಂಗ್ಸು 206 ಆಗಿದೆ. 2.5 ಗಂಟೆ ಎಷ್ಟು ಆರೇ ಆರ್ಡ್ರ್ ಹೊಡೆದಿರೋದು. ನೋಡೋಣ, ಈ ವಿಡಿಯೋ ಇಲ್ಲಂಗೆ ಎಂಡ್ ಮಾಡಕ್ಕೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Tata, Baba, love you all.